ವೀಕ್ಷಕರೇ ನಮಸ್ಕಾರ. ಮೊನ್ನೆ ನಡೆದಂಥ RSS ಸಂಧಾನ ಸಭೆಯಲ್ಲಿ ಎರಡು ಬಣಗಳ ನಾಯಕರಿಗೆ, ಅಂದರೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಮತ್ತು ಅದೇ ರೀತಿ ಅತೃಪ್ತ ನಾಯಕರಾಗಿರ್ತಕ್ಕಂಥ ಪಾಟೀಲ್ ಯತ್ನಾಳ್ ತಂಡಕ್ಕೆ RSS ನಾಯಕರು ಸಲಹೆ ಸೂಚನೆಯನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಗ್ಗೂಡಿ ಸಮನ್ವಯತೆಯಿಂದ ಸಹಕಾರದಿಂದ ಪಕ್ಷವನ್ನು ಭವಿಷ್ಯದಲ್ಲಿ ಸಂಘಟಿಸಿ ಅಂತ ಇಬ್ಬರೂ ನಾಯಕರಿಗೆ, ಎರಡೂ ಬಣಗಳ ನಾಯಕರಿಗೆ ಸಲಹೆ ಸೂಚನೆ ನೀಡಿದ್ದಾರೆ. ಈ ವೇಳೆ BSY ವಿರೋಧಿ ಬಣದ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, CT Ravi ಸೇರಿ ಮತ್ತಿತರ ನಾಯಕರು ಈ ಸಭೆಯಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಅದು ಏನಪ್ಪ ಅಂದ್ರೆ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರನ್ನು ಯಾವ ಆಧಾರದ ಮೇಲೆ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ, ಅವರ ಹಿನ್ನೆಲೆ ಏನು, ಕುಟುಂಬ ಆಧಾರದಿಂದಾಗಿ ವಿಜಯೇಂದ್ರ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಹೀಗಾಗಿ ಅರ್ಹರಿಗೆ, ಹಿರಿಯರಿಗೆ ಮತ್ತು ಇನ್ನಿತರರಿಗೆ ಆ ಅವಕಾಶವನ್ನು ನೀಡಬೇಕಿತ್ತು ಅಂತ ಒಂದು ಆಕ್ಷೇಪವನ್ನು RSS ನಾಯಕರ ಮುಂದಿಟ್ಟಿದ್ದಾರೆ. ಇಂಥ ವೇಳೆ ಎಲ್ಲ ನಾಯಕರನ್ನು ಸಮಾಧಾನಪಡಿಸಿ 4ರಿಂದ 5 ಪ್ರಶ್ನೆಗಳನ್ನು BSY ವಿರೋಧಿ ಟೀಮ್ನ ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದರೆ ಈ ಸಭೆಯಲ್ಲಿ BSY ವಿರೋಧಿ ತಂಡದ ಮುಂದಿಟ್ಟಂತಹ RSS 4 ಪ್ರಶ್ನೆಗಳಾದರೂ ಯಾವುವು? ವೀಕ್ಷಕರೇ, ಮೊದಲನೇದಾಗಿ RSS ಮುಂದಿಟ್ಟ ಮೊದಲ ಪ್ರಶ್ನೆ ಏನಪ್ಪ ಅಂದ್ರೆ, BY Vijayendra ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು ಹೈಕಮಾಂಡ್ ನಾಯಕರು. ಹೈಕಮಾಂಡ್ ನಾಯಕರು ಪಕ್ಷದ ಎಲ್ಲ ನಾಯಕರ, ಅಂದರೆ ರಾಜ್ಯ ಘಟಕದ ಹಿರಿಯ ನಾಯಕರ ಮತ್ತಿತರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಹೊರತು ಯಾರದೋ ಮರ್ಜಿಗೆ ಬಿದ್ದು ವಿಜಯೇಂದ್ರ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿಲ್ಲ ಅಂತ ಒಂದು ಸಂದೇಶವನ್ನು RSS ನಾಯಕರು ಬಣಕ್ಕೆ ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ಅದೇ ರೀತಿ ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಅವರಲ್ಲಿನ ಪಕ್ಷ ಸಂಘಟನಾ ಸಾಮರ್ಥ್ಯ, ಅದೇ ರೀತಿ ಚುನಾವಣೆ ನಿಪುಣತೆಯನ್ನು ಕಂಡು ವಿಜಯೇಂದ್ರ ಅವರಿಗೆ ಒಂದು ಪಟ್ಟವನ್ನು ಕಟ್ಟಲಾಗಿದೆ. ಇಲ್ಲಿ ಯಾವ ಕುಟುಂಬದ ಆಧಾರದಲ್ಲಿ ವಿಜಯೇಂದ್ರ ಅವರಿಗೆ ಒಂದು ಪಟ್ಟ ಕಟ್ಟಿಲ್ಲ, ಅಧ್ಯಕ್ಷಗಿರಿ ಕಟ್ಟಿಲ್ಲ. ಹೀಗಾಗಿ ಅವರ ಹಿನ್ನೆಲೆಯನ್ನು ತಿಳಿದುಕೊಂಡು, ಅವರ ಪಕ್ಷಕ್ಕೆ ಸಲ್ಲಿಸಿದ ಸೇವೆಯನ್ನು ತಿಳಿದುಕೊಂಡು ಮತ್ತು ಅವರ ಚುನಾವಣಾ ತಂತ್ರಗಾರಿಕೆ, ಸಂಘಟನೆ ಮತ್ತಿತರ ವಿಷಯಗಳನ್ನು ತಿಳಿದುಕೊಂಡು ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರಿಗೆ ಪಟ್ಟ ಕಟ್ಟಿದ್ದಾರೆ ಅಂತ ಮುಂದುವರೆದಂತ RSS ನಾಯಕರು ಅಸಮಾಧಾನಿತ ನಾಯಕರ ಮುಂದೆ ಮೂರನೇ ಪ್ರಶ್ನೆ ಕೂಡ ಮುಂದಿಟ್ಟಿದೆ. ಅದೇನಪ್ಪ ಅಂದ್ರೆ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪ್ರಮುಖ ನಾಯಕರಿಗೆ 5ರಿಂದ 6 ಸ್ಥಾನ ಗೆಲ್ಲುವ, 5ರಿಂದ 6 ಸ್ಥಾನಗಳನ್ನು ಗೆಲ್ಲಿಸಿಕೊಡುವ ಜವಾಬ್ದಾರಿಯನ್ನು ನೀಡಲಾಗಿತ್ತು. ಎಷ್ಟು ಜನ ನಾಯಕರು ಈ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೀರಿ ಎಂಬ ಪ್ರಶ್ನೆಯನ್ನು RSS ನಾಯಕರು ಈ ತಂಡದ ಮುಂದೆ ಇಟ್ಟಾಗ ನಾಯಕರು ಕಕ್ಕಾಬಿಕ್ಕಿ ಆದರು ಅಂತ ಹೇಳಲಾಗ್ತದೆ. ಅದೇ ರೀತಿ ಕಡೆಯ ಪ್ರಶ್ನೆ ಏನಪ್ಪ ಅಂದ್ರೆ, ಕಳೆದ ಲೋಕಸಭೆ ಚುನಾವಣೆಯಲ್ಲಿ ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ರು ಕೂಡ ವಿಜಯಪುರ ನಗರ ಕ್ಷೇತ್ರದಿಂದ ಬಿಜೆಪಿಗೆ ಹಿನ್ನಡೆ ಹೇಗಿದ್ದಾದರೂ ಯಾಕೆ ಎಂಬ ಪ್ರಶ್ನೆಯನ್ನು ಕೂಡ RSS ನಾಯಕರು ಈ ಸಭೆಯಲ್ಲಿಟ್ಟಾಗ ಬಹುತೇಕ ಎಲ್ಲೋ ಒಂದ್ ಕಡೆ ವಿರೋಧಿ ಬಣ ನಾಯಕರು ನಮಗೆ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ ಎಂಬ ಮನೋಭಾವ ಆ ನಾಯಕರಲ್ಲಿ ಬಂದಿದೆ ಅಂತ ಹೇಳಲಾಗ್ತದೆ. RSS ಸಭೆಯಲ್ಲಿ ಆದಂತ ಈ ಘಟನಾವಳಿಯಿಂದಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ತಂಡ ಮರುದಿನವೇ ಅಂದ್ರೆ ಕಳೆದ ಶುಕ್ರವಾರವಷ್ಟೇ ವಾಲ್ಮೀಕಿ ನಿಗಮ ಹಗರಣವನ್ನು ಹಿಡಿದುಕೊಂಡು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. RSS ಸಭೆ ನಡೆದ ಬೆನ್ನಲ್ಲೇ ಮರುದಿನವೇ RSS ನಾಯಕರ ಮಾತಿಗೆ ಒಂದಷ್ಟು ಆದ್ಯತೆಯನ್ನು ನೀಡದಂತ ವಿರೋಧಿ ಬಣ ರಾಜಭವನಕ್ಕೆ ತೆರಳಿ, ಅಂದ್ರೆ ರಾಜ್ಯಾಧ್ಯಕ್ಷರಿಗೆ ಮಾಹಿತಿ ಇಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಮಾಹಿತಿ ಇಲ್ಲ ಮತ್ತು ಪಕ್ಷದ ಇತರ ನಾಯಕರಿಗೂ ಕೂಡ ರಾಜಭವನಕ್ಕೆ ತೆರಳುವ ಕುರಿತು ಮಾಹಿತಿ ಇಲ್ಲ. ಯಾರಿಗೆ ಮಾಹಿತಿ ನೀಡದೆ ವಿರೋಧಿ ಬಣ ಹೋಗಿ ರಾಜಭವನಕ್ಕೆ ತೆರಳುವ ಮೂಲಕ ಎಲ್ಲೋ ಒಂದ್ ಕಡೆ ಈ ಸಂಧಾನ ಸಭೆ ವಿಫಲವಾಗಿದೆ ಎಂಬ ಸಂದೇಶವನ್ನು ಯತ್ನಾಳ್ ಅವರ ತಂಡ ರವಾನಿಸಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ RSS ಸಭೆಯಲ್ಲಿ ಇಬ್ಬರು ನಾಯಕರಿಗೆ ಅಂದ್ರೆ ಎರಡು ಬಣಗಳ ನಾಯಕರಿಗೆ ಒಂದಷ್ಟು ಸಲಹೆ ಸೂಚನೆ ನೀಡಿದ್ರೂ ಕೂಡ ಸಭೆಯಲ್ಲಿ ಪ್ರಸ್ತಾಪ ಅಂದ್ರೆ ಕೆಲವೊಂದಷ್ಟು ಪ್ರಸ್ತಾಪ ಆದ ಅಂಶಗಳು ಏನಪ್ಪ ಅಂದ್ರೆ ವಿಜಯೇಂದ್ರ ವಿರುದ್ಧ, ಅದೇ ರೀತಿ ಯತ್ನಾಳ್ ಅವರ ಟೀಮ್ ವಿರುದ್ಧ ಕೂಡ ಕೇಳಿ ಬಂದಿವೆ. ಹೀಗಾಗಿ ಈ ಎರಡೂ ಬಣಗಳ ಆಕ್ಷೇಪ ಆರೋಪಗಳನ್ನು ಕೇಳಿಸಿಕೊಂಡಂತ RSS ನಾಯಕರು ಮುಂದಿನ ದಿನಗಳಲ್ಲಿ ಒಗ್ಗೂಡಿ ಸಹಕಾರದಿಂದ ಸಮನ್ವಯತೆಯಿಂದ ಪಕ್ಷ ಸಂಘಟಿಸಿ ಅಂತ ಸಲಹೆ ಕೊಟ್ಟ ಬಳಿಕ ಮತ್ತೆ ಅತೃಪ್ತರ ಬಣ ಅದೇ ಹಾದಿಯನ್ನು ಹಿಡಿದಿದೆ, ಹಳೇ ಹಾದಿಯನ್ನು ಹಿಡಿದಿದೆ. ಈ ಮೂಲಕ ಬಿಜೆಪಿಯಲ್ಲಿ ಎಲ್ಲ ಸರಿಯಿಲ್ಲ ಎಂಬುದು ಕೂಡ ಮತ್ತೊಮ್ಮೆ ಸಾಬೀತಾಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.